ಓಂ ನಮಃ ಶಿವಾಯ. ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಬರುವ ಹಬ್ಬವೇ ಈ ಶಿವರಾತ್ರಿ. ಶಿವರಾತ್ರಿ ಈ ಪವಿತ್ರ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿ ಸಾಕ್ಷಾತ್ ಬಾಲಶಿವನೇ ನಂದಿಯ ಜೊತೆ ಬಂದಂತಹ ಒಂದು ಅದ್ಭುತವಾದ ದೃಶ್ಯ ಕಂಡು ಬರ್ತಾ ಇದೆ. ಏನಪ್ಪಾ ಈ ದೃಶ್ಯ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದು ಟೀಮ್ ಸ್ಮಾರ್ಟ್ ಆರ್ಟ್ಸ್ ಕುರ್ಕಾಲು ಎಂಬ ತಂಡದ ಅಜಯ್ ಹಾಗೂ ಸಂಗಡಿಗರ ಕಲ್ಪನೆಯಲ್ಲಿ ಮೂಡಿ ಬಂದಂತಹ ಒಂದು ಅದ್ಭುತವಾದ ಶಿವನ ತ್ರೀ ಡಿ ಬ್ಯಾನರ್. ಉದ್ಯಾವರ ಹತ್ತಿರ ಇರುವ ಪಿತ್ರೋಡಿಯ ಜಂಕ್ಷನ್ ನಲ್ಲಿ ಕಂಗೊಳಿಸುತ್ತಿರುವ ಈ ಅದ್ಭುತವಾದ ತ್ರೀ ಡಿ ಬ್ಯಾನರ್ ಎಲ್ಲರ ಕಣ್ಮನವನ್ನು ಸೆಳೆದಿದೆ. ಹದಿನೇಳು ಅಡಿ ಎತ್ತರ ಹಾಗೂ ಹನ್ನೆರಡು ಅಡಿ ಅಗಲದ ಈ ಕಟೌಟ್ ಸುಮಾರು ನಲವತ್ತು ಸಾವಿರ ರೂಪಾಯಿ ವೆಚ್ಚಗಳಲ್ಲಿ ನಿರ್ಮಾಣಗೊಂಡಿದೆ. ಇದರ ಇನ್ನೊಂದು ವೈಶಿಷ್ಟ್ಯವೆಂದರೆ ಈ ಕಟೌಟ್ ನ ಕೆಳಗಡೆ ಒಂದು ಸುಂದರವಾದ ಅಕ್ವೇರಿಯಂ ಇದೆ. ಈ ರೀತಿಯ ತ್ರೀ ಡಿ ಚಿತ್ರಣದ ಕಟೌಟಿನ ಪ್ರಯತ್ನ ಉಡುಪಿ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ಎನ್ನುವುದು ವಿಶಿಷ್ಟವಾಗಿದೆ. ಇದರ ಪ್ರಮುಖ ರೂವಾರಿಯಾದ ಟೀಮ್ ಸ್ಮಾರ್ಟ್ ಆರ್ಟ್ಸ್ ಕುರ್ಕಾಲು ತಂಡದ ಅಜಯ್ ಹಾಗೂ ಸಂಗಡಿಗರೊಂದಿಗೆ ಒಂದು ಸಂಭಾಷಣೆ ನಡೆಸುವಂತಹ ಅವಕಾಶ ನಮಗೆ ಸಿಕ್ಕಿತು.
ನನ್ನ ಹೆಸರು ಅಜಯ್ ಕುರ್ಕಲ್ ಅಂತ. ನಾನು ಇದೇ ಊರಿನವ. ಮೊದಲಿಗೆ ಪಿತ್ರೋಡಿಯಲ್ಲಿ ನಾನು ನನ್ನ ವಿದ್ಯಾ ವಿದ್ಯಾಭ್ಯಾಸ ಪಿತ್ರೋಡಿಯಲ್ಲಿ ಮಾಡಿದ್ದು. ತದನಂತರ ನನ್ನ ಕಾಲೇಜ್ ಜೀವ ಜೀವನ ಆದ್ಮೇಲೆ ನಾನು ಆ, ಕುರ್ಕಾಲಲ್ಲಿ ನನ್ನದು ಈಗ ಮನೆ, ಸದ್ಯಕ್ಕೆ ನನ್ನ ಮನೆ ಕುರ್ಕಾಲಲ್ಲಿ. ಸೊ ನನ್ನ ತಂಡದ ಹೆಸರು ಟೀಮ್ ಸ್ಮಾರ್ಟ್ ಆರ್ಟ್ ಅಂತ. ನನ್ನ ತಂಡದಲ್ಲಿ ಒಂದು ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಜನ ಸದಸ್ಯರಿದ್ದಾರೆ. ಅವರು ನನ್ನ ಜೊತೆನೆ ಕೆಲಸ ಮಾಡ್ತಾರೆ. ಈ ಆರ್ಟ್ ಬಗ್ಗೆ ಎಲ್ಲ ಕೆಲಸ ಅವರು ನನ್ನೊಟ್ಟಿಗೆ ಮಾಡ್ತಾರೆ. ಆ ಸೊ ಈ ಕಲ್ಪನೆ ಯಾಕೆ ಬಂತಂದ್ರೆ, ಆ ನಾವು ಪ್ರತಿಯೊಂದು ನೋಡಿರ್ಬೋದು, ಆಲ್ಮೋಸ್ಟ್ ಬ್ಯಾನರ್ ಅಂದ್ರೆ ಒಂದು ನಾರ್ಮಲ್ ಆಗಿ ಲೆಟರ್ ಆಗಿ ಲೆಟರ್ ಹಾಕ್ತಾರೆ, ಒಂದು ಫೋಟೋ ಹಾಕ್ತಾರೆ. ಆದ್ರೆ ಬ್ಯಾನರ್ ಅಲ್ಲಿ ಒಂದು ಕ್ರಿಯೇಟಿವಿಟಿ ತರಬೇಕಂತ ನಮ್ದು ಒಂದು ಆಸೆ ಇತ್ತು. ಅದು ಈ ವರ್ಷ ಈ ನಮ್ದು ಶ್ರೀ ಭವಾನಿಶಂಕರ ಭಜನಾ ಮಂದಿರದ ಎಪ್ಪತ್ತೇಳನೇ ಮಂಗಳೋತ್ಸವಕ್ಕೆ ಇದೊಂದು ನಮ್ದು ಕಲ್ಪನೆ ಅಂತೂ ಆ ಮಾಡಿದ್ದೇನೆ. ಆ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಇನ್ನೂ ಹೊಸತನವನ್ನು ಮಾಡ್ಬೇಕಂತ ಒಂದು ಆಸೆ ಇದೆ.
ಓಕೆ, ಮತ್ತೆ ನೀವು ಪ್ರೊಫೆಷನಲಿ ನೀವು ನಿಮ್ಮ ಸ್ನೇಹಿತರು ಹೇಳ್ತಾ ಇದ್ರು ನೀವು ಬಹಳಷ್ಟು ಪೇಂಟಿಂಗ್ ಗಳನ್ನು ಬಹಳಷ್ಟು ಆರ್ಟ್ ವರ್ಕ್ ಮಾಡಿದೀರಿ ಅಂತ. ಸೊ ಎಷ್ಟು ವರ್ಷದಿಂದ ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಿ ಈಗ?
ಆ ನಾನು ನನ್ನಂದ್ರೆ ಎಂ ಎಫ್ ಎ ಆಗಿದೆ, ಮಾಸ್ಟರ್ ಆಫ್ ಫೈನ್ ಆರ್ಟ್ ಅಂತ.
ಓಕೆ
ಮಂಗಳೂರಲ್ಲಿ ಮಾಲಸ ಸ್ಕೂಲ್ ಆಫ್ ಆರ್ಟ್ ಅಲ್ಲಿ ನನ್ನ ವಿದ್ಯಾಭ್ಯಾಸ ಕಂಪ್ಲೀಟ್ ಆಗಿದೆ.
ಓಕೆ,
ಅದರ ನಂತರ ನಾನು ಚಿತ್ರಕಲಾ ಅಧ್ಯಾಪಕನಾಗಿ ಕೆಲಸ ಮಾಡಿದ್ದೇನೆ. ಒಂದು ಐದು ವರ್ಷ ಕೆಲಸ ಮಂಗಳೂರಲ್ಲಿ ಕೆಲಸ ಮಾಡಿದ್ದೇನೆ.
ಹೌದಾ, ಎಲ್ಲಿ? ಮ್ಯಾಂಗ್ಳೂರಲ್ಲಿಯಾ? ಮಂಗಳೂರಲ್ಲಿ. ಹಾ,
ಇವಾಗ ನಾನು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಆರ್ಟ್ ಅಲ್ಲಿ ಸ್ವಂತ ಬಿಸ್ನೆಸ್.
ಓಕೆ,
ಅದ್ರ ಜೊತೆ ರವಿ ಕಡ್ಪಡಿದ್ದು ಮೇಕಪ್ ಅನ್ನು ಒಂದು ಎರಡು ಮೂರು ವರ್ಷದಿಂದ ಮಾಡ್ತಿದ್ದೇನೆ.
ಮೇಕಪ್, ಹೌದು ಹೌದು. ಹಾ ಹಾ, ಹೇಳ್ತಾ ಇದ್ರು ಈ ವೆಹಿಕಲ್ ಗಳಲ್ಲಿ ಬೇರೆ ಬೇರೆ ಈ ಇಮೇಜ್ ಗಳನ್ನು ಮಾಡೋದು, ಅದು ಲಾಸ್ಟ್ ಟೈಮ್ ಒಂದು ರಿಕ್ಷಾವನ್ನು ದೆವ್ವದ ಇಮೇಜ್ ಮಾಡಿದ್ರಿ, ಹಾಗೆ ಬೇರೆ ಬೇರೆ ಅಂತದ್ದು ಯಾವ್ದಾದ್ರು ನಿಮ್ದು ವಿಶಿಷ್ಟವಾದ ಪೇಂಟಿಂಗ್ ಗಳ ಬಗ್ಗೆ ಹೇಳ್ಬೋದಾ ನಿಮ್ಗೆ?
ಆ ಅಷ್ಟಮಿ ಬಂದ ತಕ್ಷಣ ನಾವು ಪ್ರತಿ ವರ್ಷ ನಮ್ದು ಟೀಮ್ ಸ್ಮಾರ್ಟ್ ಆರ್ಟ್ ಒಂದು ವೇಷ ಹಾಕ್ತೇವೆ.
ಓಕೆ
ನಮ್ದು ವೇಷದ ಕಲ್ಪನೆ ಯಾವುದಂದ್ರೆ ಆ ಈ ಪ್ರಾಣಿಗಳ ಬಗ್ಗೆ ಮತ್ತೆ ಈ ಪರಿಸರ ಜಾಗೃತಿ ಬಗ್ಗೆ ನಾವು ವೇಷ. ಈಗ ನೆಕ್ಸ್ಟ್ ಇಯರ್ ಕೂಡ ನಮ್ದು ಅದೇ ರೀತಿಯದ್ದು ಕಾನ್ಸೆಪ್ಟ್ ಮಾಡಿದ್ದೇವೆ.
ಓಕೆ ಓಕೆ,
ಸೊ ಲಾಸ್ಟ್ ಇಯರ್ ನಾವು ನಮ್ದು ಒಂದು ಫಿಯೇಟ್ ಪ್ರೀಮಿಯರ್ ಪದ್ಮಿನಿ ಅಂತ ಕಾರ್ ಇದೆ, ಅದನ್ನು ನಾವು ಅದನ್ನು ಹುಲಿಯಾಗಿ ಪರಿವರ್ತನೆ ಮಾಡಿದ್ದೇವೆ.
ಹಾ ಹಾ, ಓಕೆ,
ಅಂದ್ರೆ ತ್ರೀ ಡಿ ತರನೇ ಬರುವ ಹಾಗೆ ಎರಡು ಕೈ ಎಲ್ಲ ಮುಂದೆ ಬಂದ ಹಾಗೆ ಅದು ಕೂಡ ಉಡುಪಿ.
ಆ ಕಾರನ್ನು ಹುಲಿಯಾಗಿ ಪರ್ ಇದು ಮಾಡಿದ್ರಿ.
ಹೌದು.
ಓಕೆ ಹಾ ಹಾ ಓಕೆ
ಅದು ಕೂಡ ಉಡುಪಿಯಲ್ಲೇ ಫಸ್ಟ್ ಟೈಮ್ ತುಂಬಾ ಎಂಬೋಸ್ ಆಗಿ ಮಾಡಿದ್ದೇವೆ. ಹಾಗೇನೆ ಬ್ಯಾನರ್ ಕೂಡ ಹಾಗೆ, ಅದು ಇವಾಗ ಉಡುಪಿಯಲ್ಲೇ ಫಸ್ಟ್ ಟೈಮ್.
ಈ ತ್ರೀ ಡಿ ಇಮೇಜ್ ಉಡುಪಿಯಲ್ಲೇ ಫಸ್ಟ್ ಟೈಮ್ ಆಗ್ತಾ ಇರೋದು. ಓಕೆ ಓಕೆ ಅದು ತುಂಬಾ ಅದ್ಭುತವಾಗಿದೆ. ಇದನ್ನು ನೋಡ್ತಾ ಇದ್ರೆ ಶಿವನೇ ಒಂಥರ ಬಾಲಶಿವ ಎದ್ದು ಬಂದ ಹಾಗೆ ಅಂತ ಒಂದು ಅದ್ಭುತವಾದ ಇದು ಕಲ್ಪನೆಯನ್ನು ಕೊಟ್ಟಿದ್ದೀರಿ.
ಹಾ, ಖಂಡಿತ ಖಂಡಿತ ಖಂಡಿತ
ತುಂಬಾ ನೋಡುಗರನ್ನು ತುಂಬಾ ಅಟ್ರಾಕ್ಟ್ ಮಾಡ್ತೇನೆ. ನಾನು ಸುಮಾರು ಒಂದು ಅರ್ಧ ಗಂಟೆಯಿಂದ ಇಲ್ಲಿದ್ದೆ. ಸುಮಾರಷ್ಟು ಜನ ಬಂದು ಸೆಲ್ಫಿ ತೆಗಿತಾ ಇದ್ರು, ಫೋಟೋ ತೆಗಿತಾ ಇದ್ರು.
ಖಂಡಿತ ಖಂಡಿತ ಖಂಡಿತ.
ಸೊ ಅಟ್ರಾಕ್ಷನ್ ಒಳ್ಳೆ ಟೈಮಿಗೆ, ಶಿವರಾತ್ರಿಗೆ ಟೈಮಿಗೆ ಒಂದು ಒಳ್ಳೆಯ ಆರ್ಟ್ ಅನ್ನು ಮಾಡಿದ್ದೀರಿ.
ಮುಖ್ಯವಾಗಿ ನಮ್ಗೆ ವೆಲ್ಡಿಂಗ್ ಅವರು ಕೂಡ ತುಂಬಾ ಉಮೇಶ್ ಅಂತ ಕೊರಂಗ್ರಬಾಡಿ ಅವರು.
ಓಕೆ
ಆ ನಾನು ಪ್ಲಾನ್ ಮಾಡುವಾಗ ಮೊದಲು ಸ್ಕೆಚ್ ಮಾಡಿದ್ದೇನೆ. ಸ್ಕೆಚ್ ಮಾಡಿದ್ಮೇಲೆ ಈ ತರ ಬರ್ಬೇಕಂತ ಮಾಡುವಾಗ ಅವರು ಅವರು ಒಂದು ಪ್ಲಾನ್ ಎಲ್ಲ ಮಾಡಿ ಈ ತರ ಒಂದು ಅದ್ಭುತವಾದ ಸ್ಟ್ರಕ್ಚರ್ ರೆಡಿ ಮಾಡಿ ಕೊಟ್ಟಿದ್ದಾರೆ.
ಓಕೆ
ಅದರ ಜೊತೆ ನಮ್ಮ ಪಿತ್ರೋಡಿಯ ಲೈಟಿಂಗ್ ಕೆಲಸ ಮಾಡೋರು ಅಮಿತ್ ಮತ್ತೆ ಪ್ರವೀಣ್ ಅಂತ, ಅವರು ಕೂಡ ಅದ್ಭುತವಾಗಿ ಲೈಟಿಂಗ್ ವರ್ಕ್ ಮಾಡಿದ್ದಾರೆ.
ಹಾ ಹಾ
ಹಾಗಾಗಿ ಇಷ್ಟು ಒಂದು ಒಳ್ಳೆ ಬಂದಿದೆ ಈ ವರ್ಕ್.
ಓಕೆ ಒಟ್ನಲ್ಲಿ ಇದು ಒಳ್ಳೆ ಒಂದು ಟೀಮ್ ವರ್ಕ್ ಅಂತ ಹೇಳ್ತೀರಿ.
ಖಂಡಿತ ಖಂಡಿತ, ಇದೊಂದು ಟೀಮ್ ವರ್ಕ್.
ತುಂಬಾ ಅದ್ಭುತವಾದ ಒಂದು ಕೃತಿಯನ್ನು ಮಾಡಿದಿರಿ. Thank you so much.
ಖಂಡಿತ, Okay,
ದೇವರು ಎಲ್ರಿಗೂ ಒಳ್ಳೇದು ಮಾಡ್ಲಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.
ಧನ್ಯವಾದಗಳು.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृता।